ಮೈಸೂರಿನ ಎಸ್ ಪಿ ಸಾಹೇಬ್ರು ಬಂದಿದ್ದಾರೆ. ಅವ್ರು ಮಾತಾಡಿಲ್ಲ ಅಂತಂದ್ರೆ ನಿಜವಾಗ್ಲೂ ಇದು ಇನ್ಕಂಪ್ಲೀಟ್ ಆಗುತ್ತೆ. ಸಾಹೇಬ್ರೆ, ದಯವಿಟ್ಟು ಒಂದೆರಡು ಮಾತಾಡ್ಬೇಕು.
ಎಲ್ಲರಿಗೂ ನಮಸ್ಕಾರ. ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಮಾನ್ಯ ಸಚಿವರಾಗಿರ್ತಕ್ಕಂಥ ಶ್ರೀ ತನ್ವೀರ್ ಸೇಠ್ ಅವರೇ, ಮಾಜಿ ಸಚಿವರು ಹಾಗೂ ಜಿಲ್ಲೆಯ ಪ್ರಮುಖ ನಾಯಕರಾಗಿರ್ತಕ್ಕಂಥ ರಾಮದಾಸ್ ಅವರೇ, ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ಜಯಕುಮಾರ್ ಅವರೇ, ಅಮರ್ನಾಥ್ ಅವರೇ, ನಾರಾಯಣ್ ಗೌಡ್ರೆ, ಉಪಸ್ಥಿತರಿರುವ ಎಲ್ಲ ಗಣ್ಯರೇ, ನಾನು ಹೆಚ್ಚು ಸಮಯವನ್ನು ತೆಗೆದುಕೊಳ್ಳೋದಿಲ್ಲ. ನಮ್ಮ ಮೇಲೆ ಕಿಚ್ಚ ಸುದೀಪ್ ಅವ್ರನ್ನ ನೋಡಿದ ಮೇಲೆ ನನಗನ್ಸಿದ್ದಿಷ್ಟೇ, ಚಿತ್ರಗಳು, ನಾವು ನೋಡುವ ಚಿತ್ರಗಳು ನಮ್ಮ ಮೇಲೆ ಬಹಳ ಪರಿಣಾಮವನ್ನು ಬೀರ್ತವೆ. ಕಿಚ್ಚ ಸುದೀಪ್ ಅವರು ಗೆದ್ದೇ ಗೆಲ್ಲುವೆ ಒಂದು ದಿನ, ಗೆಲ್ಲಲೇಬೇಕು ಒಳ್ಳೆಯತನ ಅಂತ ಹೇಳಿದಾಗ ನಾವು ಅದರಿಂದ ಬಹಳ ಪ್ರಭಾವಿತರಾದರು. ಏನಪ್ಪ ಎಲ್ಲ ಕಡೆ ಏನೂ ಆಗಕ್ಕಿಲ್ಲ, ಏನು ಸುಧಾರಣೆ ಆಗ್ಲಿಕ್ಕ ಆಗಂಗೇ ಇಲ್ಲ ಅನ್ನೋ ಕಾಲದಲ್ಲಿ ಇಲ್ಲೊಬ್ಬ ನಾಯಕ ನಟ ಗೆದ್ದೇ ಗೆಲ್ಲುವೆ ಒಂದು ದಿನ, ಗೆಲ್ಲಲೇಬೇಕು ಒಳ್ಳೆಯತನ ಅಂತಿದಾನಲ್ಲ ಅಂತ ಹೇಳಿ ನಾವು ಪ್ರಭಾವಿತಗೊಂಡಿದ್ವು. ಡಾಕ್ಟರ್ ರಾಜ್ಕುಮಾರ್ ರವರು ಮಯೂರ ಚಿತ್ರವನ್ನು ಮಾಡಿದಾಗ ನಮ್ಮೂರಲ್ಲೆಲ್ಲ ನಾಲ್ಕಾಣೆ ಎಂಟಾಣೆ ಕೊಟ್ಬಿಟ್ಟು ಟೆಂಟಲ್ಲಿ ಮೂವಿ ಹಾಕ್ತಿದ್ವಿ. ಮಯೂರನ ಬಗ್ಗೆ ನಾವು ಕೇಳಿರಲಿಲ್ಲ. ಒಬ್ಬ ಸಾಮಾನ್ಯ ವ್ಯಕ್ತಿ ತನಗೆ ಅವಮಾನ ಆಯಿತು ಅಂತ ಹೇಳಿ ಏನು ಈ ಪಿಕ್ಚರಲ್ಲಿ ಒಂದು ಸಾಮ್ರಾಜ್ಯವನ್ನೇ ನಿರ್ಮಿಸ್ಬಿಟ್ನಲ್ಲ, ಅವಮಾನ ಆದರೆ ಸಾಮ್ರಾಜ್ಯವನ್ನು ನಿರ್ಮಿಸಬಹುದೇ ಅಂತ ನಮ್ಮ ಮೇಲೆ ಪರಿಣಾಮವನ್ನು ಬೀರಿತ್ತು. ಅದೇ ರೀತಿ ಸಾಮಾನ್ಯ ಸೈನಿಕರಾದ ಇಬ್ಬರು ಹಕ್ಕ ಬುಕ್ಕರು ಒಂದು ಬಹುದೊಡ್ಡ ಸಾಮ್ರಾಜ್ಯ ವಿಜಯನಗರ ಸಾಮ್ರಾಜ್ಯವನ್ನು ಕಟ್ಟಿದ್ದು ನಮ್ಮ ಮೇಲೆ ಪರಿಣಾಮವನ್ನು ಬೀರಿತ್ತು. ಹಾಗೆ ನಾಯಕ ನಟರಾಡುವ ಮಾತು, ಮಾಡುವ ಚಿತ್ರ ಸಾಮಾಜಿಕ ಸ್ಥಿತಿಗತಿಗಳನ್ನು ಬದಲಾಯಿಸುವ ಶಕ್ತಿಯನ್ನು ಹೊಂದಿರ್ತವೆ. ಸೊ ನಾಯಕ ನಟರನ್ನ ನೋಡಿದಾಗ ನಾವು ಕಲಿಯಬೇಕಾದದ್ದು ಅದನ್ನ. ಬರೀ ಅವರು ಸಿಗರೇಟ್ ಸೇದೋ ಸ್ಟೈಲ್ ಅಲ್ಲ, ಅಥವಾ ಅವ್ರು ಏನೋ ಹೇರ್ ಸ್ಟೈಲ್ ಮಾಡಿದ್ರು ಅಂತ ಆ ಹೇರ್ ಸ್ಟೈಲ್ ಅಲ್ಲ, ಬದಲಾಗಿ ಆ ಚಿತ್ರಗಳ ಮೂಲಕ ಅವರು ಕೊಡ್ತಕ್ಕಂಥ ಸಾಮಾಜಿಕ ಸಂದೇಶವನ್ನ. ಹಾಗೇನೆ ಈ ಶಾಪಿಂಗ್, ಮೈಸೂರು ಶಾಪಿಂಗ್ ಫೆಸ್ಟಿವಲ್ ನಡೀತಾ ಇದೆ, ಬಹುದೊಡ್ಡ ಖುಷಿ ವಿಷಯ. ಅದರ ಜೊತೆಗೆ ನಮ್ಮ ವಿಚಾರ ಇಷ್ಟೇ, ಬಹುದೊಡ್ಡ ಬ್ರ್ಯಾಂಡ್ ಕಂಪನಿಗಳು ಪಡೆಯುವ ಪ್ರಾಶಸ್ತ್ಯವನ್ನ, ಮಾರುಕಟ್ಟೆಯನ್ನ ನಮ್ಮ ಲೋಕಲ್, ನಮ್ಮ ಸ್ಥಳೀಯ ಪದಾರ್ಥಗಳು ಪಡೆಯಬೇಕು. ಈಗ ಏನೇನೋ ಆ್ಯಪಲ್ ಗೀಪಲ್ ಬರ್ತವೆ, ಆ ಆ್ಯಪಲ್ ಈ ಆ್ಯಪಲ್ ಯು ಎಸ್ ಅಥವಾ ಈ ಜಾಗತೀಕರಣದ ಪರಿಮಾಣವಾಗಿ ಆ ಬಹುದೊಡ್ಡ ಕಂಪನಿಗಳಿಗೆ ಸಿಗುವ ಪ್ರಾಶಸ್ತ್ಯ ನಮ್ಮ ನಂಜನಗೂಡು ರಸಬಾಳೆಗೂ ಸಿಗಬೇಕು, ನಮ್ಮ ವೀರನಗೆರೆ ಬದನೆಕಾಯಿಗೂ ಸಿಗಬೇಕು. ಬೆಂಜ್ ಕಾರನ್ನು ನಾವು ಪ್ರೀತಿಸುವ ಪರಿ ನಮ್ಮ ಮೈಸೂರಿನ ಟಾಂಗವನ್ನು ನಾವು ಪ್ರೀತಿಸ್ಬೇಕು. ನಮ್ಮತನ ಸೊ ಹಾಗೆ ಬಹುದೊಡ್ಡ ಮರಗಳು ಬೆಳೆದಾಗ ಚಿಕ್ಕ ಪುಟ್ಟ ಮರಗಳು ಬೆಳಿಲಿಕ್ಕೆ ಆಗಲ್ಲ. ಈ ಕೊಳ್ಳು ಬಾಕುವಿಕೆ ಇದೇನ್ ಲಿಬರಲೈಸೇಷನ್ ಪ್ರೈವೇಟೈಸೇಷನ್ ಆದಮೇಲೆ shopping has become a part of our life. Weekend ಅಂದರೆ ಶಾಪಿಂಗ್ ಮಾಡಬೇಕು ಅನ್ನೋದೊಂದಾಗಿದೆ. ನಮ್ಮ ಮನವಿ ಇಷ್ಟೇ, ಪ್ರೀತಿಸೋಣ, ಜಾಗತೀಕರಣವನ್ನು ಸ್ವೀಕರಿಸೋಣ. ಅದರ ಜೊತೆಗೆ ನಮ್ಮ ಕಾಕಾನ ಅಂಗಡಿ, ನಮ್ಮ ಅಕ್ಕಪಕ್ಕದಲ್ಲಿ ದಿನಸಿ ಅಂಗಡಿ, ಅದನ್ನು ಮರೆಯೋದು ಬೇಡ. ತಿದ್ದಿ ತೀಡಿ ಮನೆಯೊಳಗೆ ಮಾಡಿದ ಕರಕುಶಲ ಪದಾರ್ಥಗಳನ್ನ ನಿರ್ಲಕ್ಷಿಸುವುದು ಬೇಡ. ಜಾಕಿ ಚಡ್ಡಿಗಿರುವ ಬೆಲೆ ನಮ್ಮ ಇಳಕಲ್ ಸೀರೆಗೂ ಬರ್ಬೇಕು, ಇಳಕಲ್ ಸೀರೆಗೂ ಬರ್ಬೇಕು. ಬಹುದೊಡ್ಡ ಲೀ ಕೂಪರ್ ಆ ಈ ಬ್ರ್ಯಾಂಡ್ಗಳಿಗಿರೋದು ನಮ್ಮ ಮೈಸೂರು ರೇಷ್ಮೆ ಬಟ್ಟೆಗೂ ಇರಬೇಕು. ಉಳಿದನ್ನ ಸ್ವೀಕರಿಸುವುದರ ಜೊತೆಗೆ ನಮ್ಮ ತನ್ನ ನಮ್ಮತನವನ್ನು ಉಳಿಸಿಕೊಳ್ಳುವುದು ಕೂಡ ನಮ್ಮ ಗಟ್ಟಿತನ. ಬಟ್ಟೆ ಅಂದ್ರೆ ಬರೀ ವೈಟ್ ಇರ್ಬೇಕಂತೇನಿಲ್ಲ, ಈ ಅಡ್ವರ್ಟೈಸ್ಮೆಂಟ್ಗಳ ಮೂಲಕ ತೋರಿಸ್ತಾರಲ್ಲ, ಅಡ್ವರ್ಟೈಸ್ಮೆಂಟ್ಗಳು ನಮ್ಮ ಬದುಕನ್ನು ನಿರ್ಧರಿಸ್ತವೆ. ನಮ್ಮ ಪೇಸ್ಟ್ ಹೇಗಿರ್ಬೇಕು, ಹಲ್ಲು ಹೇಗೆ ಹೊಳಿಬೇಕು, ಶಾಂಪು ಹೇಗಿರ್ಬೇಕು, ಎಷ್ಟು ಬುರುಗ ಹೇಳ್ಬೇಕಂತೇಳಿ. Let us accept it. But ಅದರ ಜೊತೆಗೆ ನಮ್ಮತನವನ್ನು ಉಳಿಸಿಕೊಳ್ಳುವಿಕೆ, ನಮ್ಮ ಕರಕುಶಲತೆ, ನಮ್ಮ ಆರ್ಥಿಕತೆ, ಇದೆಲ್ಲವೂ ಇದ್ದ ಇಲ್ಲದಾದಾಗ ನಮ್ಮ ಬದುಕನ್ನ ಗಟ್ಟಿಯಾಗಿ ಕಟ್ಟಿಕೊಟ್ಟ ಆ ವಸ್ತು, ಆ ಮಾರುಕಟ್ಟೆ, ಆ ಉತ್ಪಾದಕರು ಅವರೆಲ್ಲರೂ ಕೂಡ ನರಳುವ ಸ್ಥಿತಿಗೆ ಬರಬಾರದು. ವಿಲವಿಲನೆ ಒದ್ದಾಡಿ ಬಹುರಾಷ್ಟ್ರೀಯ ಕಂಪನಿಗಳು ಬಂದಾಗ ಆ ಉದ್ಯೋಗವನ್ನು ಬಿಟ್ಟು ಗೂಡಂಗಡಿಗಳಿಗೆ ಅವರು ಸೀಮಿತ ಆಗಬಾರದು. ಅದು ನಿಮ್ಮ ಕೈಯಲ್ಲಿದೆ. ಕಸ್ಟಮರ್, ಪ್ರಜಾಪ್ರಭುತ್ವದಲ್ಲಿ ಸಾಮಾನ್ಯ ಪ್ರಜುವೇ ಪ್ರಭು. ಸೊ ಅಷ್ಟು ನಮ್ಮ ಮನವಿ. ಎಲ್ಲರನ್ನೂ ಒಗ್ಗೂಡಿಸುವ ಆ ಮೂಲಕ ಇಲ್ಲಿಯ ಆರ್ಥಿಕತೆ ಬೆಳೆಯಲಿಕ್ಕೆ ಕೆಲ ಸ್ನೇಹಿತರೆಲ್ಲ ಸೇರಿ ಮೈಸೂರು ಶಾಪಿಂಗ್ ಫೆಸ್ಟಿವಲ್ ಎರಡು ಸಾವಿರದ ಹದಿನಾರನ್ನ ಮಾಡಿದ್ದಾರೆ. ಕೊಂಡವರಿಗೆಲ್ಲ ಬಂಪರ್ ಬಹುಮಾನಗಳನ್ನು ಕೊಡ್ತಿದ್ದಾರೆ. ಬಂಪರ್ ಬಹುಮಾನಗಳನ್ನ ತೆಗೆದುಕೊಳ್ಳಿ, ಒಳ್ಳೇದಾಗಲಿ. ನಮ್ಮ ಕುನಾಲ್ ಗಾಂಜಾವಾಲಾರವರ ಸಂಗೀತವನ್ನ ಸರಿಯಾಗಿ ಎಂಜಾಯ್ ಮಾಡಿ. ಸಂಗೀತ ಎಂಜಾಯ್ ಮಾಡೋದ್ರ ಜೊತೆಗೆ ಆ ಸಂಗೀತದ ಅರ್ಥ, ಬದುಕು ನಮ್ಮನ್ನು ಬದಲಾಯಿಸುವಂತಿರಲಿ. ನಮ್ಮ ಮೈಸೂರಿನ ಹುಡುಗ ಅವರು ಯಾರವರು, ನಮ್ಮ ಶಿಶುನಾಳ ಶರೀಫನ ಹಾಡು ಹಾಡ್ತಾರಲ್ಲ, ಆ ರಘು ದೀಕ್ಷಿತ್, ರಘು ದೀಕ್ಷಿತ್ ಆ ರಘು ದೀಕ್ಷಿತ್ ಹಾಡೋ ಹಾಡುಗಳೆಲ್ಲ ನಮ್ಮ ಶಿಶುನಾಳದ್ದು, ನಮ್ಮ ಶಿಶುನಾಳ ಶರೀಫ್ರದ್ದು. ಶಿಶುನಾಳ ಶರೀಫ್ರು ಹದಿನಾರನೇ ಹದಿನೇಳನೇ ಶತಮಾನದ ಸೂಫಿ ಸಂತರು. ಅವ್ರ ಗುರು ಗುರುಗೋವಿಂದ ಭಟ್ರು. ನಾನು ಆ ಊರವನು, ಅದಕ್ಕೆ ಹೇಳಲೇಬೇಕದನ್ನ.
ಶಿಶುನಾಳ ಶರೀಫನ್ನ ರಘು ದೀಕ್ಷಿತ್ ಅವರು ರಾಕ್ ಸ್ಟೈಲ್ ಹಾಡಿದಾಗ ನೀವೆಲ್ಲ ಎದ್ದು ಕುಣಿತೀರಾ, ಅದರ ಅರ್ಥನ ತಿಳ್ಕೊಳ್ಬೇಕು. ಶಿಶುನಾಳ ಶರೀಫರು ಮುಸ್ಲಿಮ್ರು, ಗುರುಗೋವಿಂದ ಭಟ್ರು ಬ್ರಾಹ್ಮಣರು. ಹೆಂಗಿದ್ರು ಗುರು ಶಿಷ್ಯರು ಅಂತಂದ್ರ ಬಹಳ ಚಂದಿದ್ರು. ಕೋಡಗನ ಕೋಳಿ ನುಂಗಿತ್ತ ಅನ್ನೋ ಹಾಡು, ಲೋಕದ ಚಿಂತಿ ಮಾಡ್ತೀನಿ ಅಂತ ಮಾಡಪ್ಪ ತಮ್ಮ ಅಂತ ಹೇಳೋ ಪದ, ಗುಡುಗುಡಿಯ ಸೇದಿರಣ್ಣ ಅಂತ ಹೇಳೋ ಪದ, ಇದು ಏನದು ಬಿದ್ದಿಯ ಬೇ ಮುದುಕಿ ಬಿದ್ದಿಯ ಬೇ ಅಂತ ಹೇಳೋ ಪದ. ಶಿಶುನಾಳ ಶರೀಫ್ರು ಯಾವತ್ತೂ ಬಹಳ ದೊಡ್ಡ ರಿಸರ್ಚ್ ಏನ್ ಮಾಡಿರ್ಲಿಲ್ಲ. ಲೋಕವನ್ನ ನೋಡಿ ತಿಳಿದವರು, ಸಾಮಾನ್ಯರ ಬದುಕನ್ನ ನೋಡಿ ಪದಗಳನ್ನ ಕಟ್ಟಿಕೊಂಡವರು. ಆ ಪದಗಳು ರಘು ದೀಕ್ಷಿತ್ ಹಾಡೋ ಪದ, ಆ ರಾಕ್ಸ್ ಮೇಕ್ಸ್ ನಮ್ಮಲ್ಲಿ ಬದಲಾವಣೆ ತರಲಿ, ಸಾಮರಸ್ಯ ನಮ್ಮಲ್ಲಿ ಮೈಗೂಡ್ಲಿ. ನಾವು ಆಡುವ ಮಾತು, ಕೇಳುವ ಹಾಡು, ಹಾಕುವ ಹೆಜ್ಜೆ ರಾಷ್ಟ್ರವನ್ನ ಕಟ್ಟುವಂತಿರಲಿ, ನಮ್ಮ ವ್ಯಕ್ತಿತ್ವವನ್ನ ನಿರ್ಮಿಸುವಂತಿರಲಿ ಅಷ್ಟೇ. ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ.